ಸರಿ, ಒಂದು ಮಿನಿಸ್ಟರ್ ಫೋಟೋಸ್ಗಳು ತೆಗಿಬೇಕು ಅಂತೇಳಿ ಆರ್ಡ್ರ್ ಬಂತು. ಚಿತ್ರ ಸ್ಟುಡಿಯೋ ಅಂದರೆ ಒಂಥರ ಟಾಪ್ ಸ್ಟುಡಿಯೋ ಅದು. ಕರ್ನಾಟಕ ಸ್ಟುಡಿಯೋ ಅಂತ ಒಂದಿತ್ತು, ರಾಜಣ್ಣ ಅಂತೇಳಿ ಅವರು. ಚಿತ್ರ ಸ್ಟುಡಿಯೋ ಅಂತೇಳಿ ಗಂಗಾಧರ್. ಎರಡು ಸ್ಟುಡಿಯೋ ಇತ್ತು. ಇದರಲ್ಲಿ ಚಿತ್ರ ಸ್ಟುಡಿಯೋ ಒಂದು ಸ್ವಲ್ಪ ಪಾಪ್ಯುಲರ್ ಆಗಿತ್ತು. ಯಾಕೆ ಪಾಪ್ಯುಲರ್ ಆಗಿತ್ತು ಅಂತ ಹೇಳಿದ್ರೆ, ಸುಂದರ ಸುವರ್ಣ ಅವ್ರು ಇದ್ದಿದ್ರಿಂದ. ಸಿನಿಮಾದಲ್ಲಿ ನಾವು ರೂಪತಾರ ಇದಕ್ಕೆಲ್ಲ ವಿಜಯಮ್ಮ ಅವರು ಸುಂದರ ಸುವರ್ಣನ ಭಾಳ ಪ್ರೀತಿ ಮಾಡೋರು. ಅದೇ ಥರ ನನ್ನನ್ನು ಕೂಡ ತುಂಬ ಪ್ರೀತಿ ಮಾಡೋರು, ಮಕ್ಳ ಥರ ನೋಡ್ಕೊಳ್ಳೋರು. ಏನೇ ಪ್ರೋಗ್ರಾಮು ಯಾವುದೇ ಒಂದು ಇದು ಅಂತ ಹೇಳಿದ್ರು ಕೂಡ ಅವರು ಸುಂದರ ಸುವರ್ಣಗೆ ಹೇಳೋರು, ಸುವರ್ಣ ಅವ್ರು ನನಗೆ ಹೇಳೋರು. ನಾನು ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರ್ತಿದ್ದೆ ಸ್ಟುಡಿಯೋ ಇದಕ್ಕೆಲ್ಲ ಹೋಗಿ. ಅಲ್ಲಿಂದ ನಾವು ಫಸ್ಟ್ ಫೋಟೋ ಇದರಲ್ಲೂ ಕೂಡ ಒಂಚೂರು ಹೆಸರು ಮಾಡಿದ್ವು. ಹೆಸರು ಮಾಡಿದ್ಮೇಲೆ ರೂಪತಾರಗೆ ರೆಗ್ಯುಲರ್ ಆಗಿ ತೆಗಿತಿದ್ದೆ, ರೆಗ್ಯುಲರ್ ಆಗಿ ಎಕ್ಸ್ಪ್ಲೋರ್ ಮಾಡ್ತಿದ್ದೆ ರೂಪತಾರಗೆ. ಅಲ್ಲಿಂದ ನನ್ನ ಮುಂದೆ ಇದನ್ನ ನೋಡಿದ್ಮೇಲೆ ಒಂಚೂರು ಅದು ಮಿನಿಸ್ಟ್ರುಗಳದ್ದು ಒಂದು ಫೋಟೋಸ್ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸರಿ, ನನಗೆ ಯಜಮಾನ್ರು ಅಣ್ಣ ನಾನು ಬರ್ತೀನಿ ಜೊತೆಲಿ ಅಂತ ಹೇಳಿದೆ. ಸರಿ ಬಾರೋ ಅಂತ ಹೇಳ್ಬಿಟ್ರು. ಅಸಿಸ್ಟೆಂಟ್ಗಳು ಬೇಕೇ ಬೇಕಲ್ಲ, ಸ್ಟ್ಯಾಂಡು ಅದು ಇದೆಲ್ಲ ಇಟ್ಕೊಂಡು ಹೋಗಕ್ಕೆ. ಆವಾಗ ಲೈಟಿಂಗ್ ಕೂಡ ಈ ಥರ ನಮ್ದೆಲ್ಲ ಫ್ಲೋ ಇದು ಜೋಡಿಸ್ಕೊಂಡು ತೊಗೊಂಡೋಗೋ ಅಂತ ಲೈಟ್ ಅಲ್ಲ, ಆಮೇಲೆ ಒಂಥರ ಲೈಟ್ ಅದು ದೊಡ್ಡ ಒಂದು ಬಾಕ್ಸ್ ಟ್ಯೂಬ್ ಥರ ಇರೋದು, ಅದಕ್ಕೆ ಪೇಪರೆಲ್ಲ ಹಾಕ್ತಿದ್ದು, ಅದಕ್ಕೆ ಸಾಫ್ಟ್ ಲೈಟ್ ಎಲ್ಲ ಇಡ್ತಿದ್ದು. ಆ ಬಾಕ್ಸ್ ಸಮೇತ ತೊಗೊಂಡೋಗ್ತಿದ್ದು, ಇದ್ರ ಸಮೇತ. ಅದನ್ನು ತೊಗೊಂಡೋದ್ಮೇಲೆ ಹೋದು ವಿಧಾನಸೌಧಕ್ಕೆ. ವಿಧಾನಸೌಧದಲ್ಲಿ ಹೋದ್ರೆ ಅವರು ಇವ್ರಿಗೆ ಸಾರಿಗೆ ಒಂದು ಪಾಸ್ ಕೊಟ್ಟಿದ್ರು, ಇಂತಿಂಥವ್ರು ಬರ್ತಾರೆ ಬಿಡಬೇಕು ಅಂತೇಳಿ. ಅದರಲ್ಲಿ 3 ಜನನ ಒಳಗಡೆ ಬಿಟ್ಟರು, ಇನ್ನೊಂದು ಇಬ್ಬರನ್ನ ಕಳಿಸ್ಬಿಟ್ರು. ಸರಿ, ನಾವು ನಮ್ಮ ಸಾರು ನಮ್ಮ ಗಂಗಾಧರ್ ಅವರು ಈ ಹುಡುಗ ಇರಲಿ ಇವ್ರಿರ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದೆ ಒಳಗಡೆ. ಹೋದರೆ ಎಲ್ಲ ಒಂದು ಸ್ವಲ್ಪ ಕೂತ್ಕೊಂಡು ಕೂತ್ಕೊಂಡು ಕಾಫಿ ತಿಂಡಿ ಎಲ್ಲ ಬಂತು. ತಿಂದು ಎಲ್ಲ ಆದಮೇಲೆ ದೇವರಾಜ್ ಅರಸು ಅವರು ಬಂದರು. ದೇವರಾಜ್ ಅರಸು ಬಂದ ತಕ್ಷಣ ನಾನು ಏನು ಮಹಾರಾಜರು ಬಂದ್ರಲ್ಲ ಅನ್ನೋ ಥರದಲ್ಲಿ ನೋಡ್ತಾ ಕೂತ್ಕೊಂಡೆ. ಕೂತ್ಕೊಂಡ್ರೆ ಎಲ್ಲ ಇದು ಮಾಡಿದ್ಮೇಲೆ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಇಂಟ್ರೊಡ್ಯೂಸ್ ಮಾಡಿಕೊಟ್ರಾಗ ಗಂಗಾಧರ್ ಅವ್ರು ಹೋಗಿ ನಮಸ್ಕಾರ ಸರ್ ಅಂತ ಹೇಳ್ಬಿಟ್ಟು ಅವ್ರ ಕಾಲಿಗೆ ಬೀಳಕ್ಕೆ ಹೋದರು. ಅಲ್ಲಿ ಫೋಟೋಸ್ ಸ್ಟಾರ್ಟ್ ಮಾಡಬೇಕು, ಕೂರ್ಸಿದ್ದು. ಕೂರ್ಸಿ ಎಲ್ಲ ಆದಮೇಲೆ ಲೈಟಾಗಿ ಅವರು ಎಲ್ಲ ಮುಖ ಎಲ್ಲ ಒಂಚೂರು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕನ್ನಡಿಲಿ ತೋರಿಸ್ಬಿಟ್ಟು ತಲೆಗೆಲ್ಲ ಎಲ್ಲ ಬಾಚ್ಕೊಂಡ್ರು. ಬಾಚ್ಕೊಂಡ್ಮೇಲೆ ಅದನ್ನು ಇಟ್ಕೊಂಡು ಲೈಟಿಂಗ್ ಮಾಡೋದು. ಲೈಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ರೆಡಿ, ಇನ್ನೇನು ಶಾರ್ಟ್ ಕ್ಲಿಕ್ ಮಾಡಬೇಕು. ನನಗೆ ಸಡನ್ನಾಗಿ ಅವರು ಒಂಚೂರು, ನಾವು ಅವಾಗೆಲ್ಲ ನಿಮ್ಗೆ ಗೊತ್ತಿರಬೇಕು, ಏನೇ ಒಂದು ಫಿಗರ್ ಕೂತಿದ್ರು ಕೂಡ ಅವರು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ನಾವೇನು ಮಾಡ್ತಿದ್ವಿ, ಹೆಡ್ಡಿಂಗ್ ಇದ್ರೆ ಹೇಳ್ತಿರ್ಲಿಲ್ಲ ಜಾಸ್ತಿ, ನಾವೇ ಹೋಗಿ ಹಂಗೆ ನಿಲ್ಲಿಸ್ತಿದ್ವು. ಅದನ್ನು ಮಾಡ್ಬಿಟ್ಟೆ ನಾನು. ಮಾಡಿದ ತಕ್ಷಣ ಒಂದು 3 ಜನ ಸೆಕ್ಯೂರಿಟಿಯವ್ರು ಇದ್ರು, ಚಾಟ್ ಚಕ್ ಅಂತ ಬಂದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ದೇವರಾಜ್ ಅರಸು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಒಂದು ಪಾಸ್ಪೋರ್ಟ್ ತೆಗೆದು ಪೋರ್ಟ್ರೇಟು ನಂಬರ್ 1 ಇದಾಗೋಯ್ತು. ಅದೆಲ್ಲ ಇದರಲ್ಲೂ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟು ದೇವರಾಜ್ ಅರಸು ಅವ್ರದ್ದು ಫೋಟೋ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಗಂಗಾಧರ್ ಅವ್ರು ತೆಗೆದಿದ್ದು. ಅವ್ರದ್ದು ಅಲ್ಲಿ ಒಂದು ಪಾಪ್ಯುಲಾರಿಟಿ ಇತ್ತು. ಅದಾದ್ಮೇಲೆ ಏನು ಮಾಡಿದ್ರು, ಇಂದಿರಾ ಗಾಂಧಿ ಅವರು ಬೆಂಗಳೂರಿಗೆ ಬಂದಾಗ ಒಂದು ಫೋಟೋಸ್ ತೆಗಿಬೇಕು, ಎಲ್ಲ ಆಫೀಸ್ಗಳಿಗೂ ಬೇಕು ಅಂತ ಹೇಳ್ಬಿಟ್ಟು ಒಂದು ಫೋಟೋ ಸೆಕ್ಷನ್ನ ಅರೇಂಜ್ ಮಾಡಿದ್ರು ವಿಧಾನಸೌಧದಲ್ಲಿ.
ಎಲ್ಲಿ?
ಒಂದು ಹಾಲಲ್ಲಿ ಎಲ್ಲ ರೆಡಿ ಮಾಡಿ ಅವ್ರಿಗೆ ಇದು ಮಾಡಿಬಿಟ್ಟು ನಮಗೆಲ್ಲ ಮುಂಚೆನೇ ಇದೆಲ್ಲ ಚೆಕ್ ಮಾಡಿ ಒಳಗಡೆ ಬಿಟ್ಟು ಇದು ಮಾಡಿದ್ರು. ಅವ್ರದ್ದು ಕೂಡ ಆಯಿತು. ಆವಾಗ ನಾನೇನು ಮಾಡಿದೆ, ಆವಾಗ ನನ್ನ ಬಾಸ್ ಹೇಳಿದ್ರು ನನಗೆ, ನೀನು ಒಟ್ಟಿಗಿಟ್ಟು ಇದೆಲ್ಲ ಮಾಡಕ್ಕೆ ಹೋಗ್ಬೇಡಪ್ಪ, ಸೈಲೆಂಟಾಗಿ ಇದ್ಬಿಡು ಅಂತ ಹೇಳಿದ್ರು. ಆಯ್ತಣ್ಣ ಅಂತ ಹೇಳಿ ಒಂದು ಮೈಲಿ ದೂರ ನಾವು ಒಂದು ಸ್ವಲ್ಪ ದೂರ ಹಿಂದೆನೇ ನಿಂತ್ಕೊಂಡ್ಬಿಟ್ಟು, ಯಾಕೆ ಬೇಕು ನಮಗೆ ಅಲ್ಲೇ ಹಿಂಗಾದ್ಮೇಲೆ ಈ ಒಂದು ಎಲ್ಲಿ ದೊಡ್ಡ ಇದಾಗುತ್ತೋ ಅಂತೇಳಿ ಅವ್ರದ್ದು ಪೋರ್ಟ್ರೇಟ್ ತೆಗೆದು ಅದು ಕೂಡ ಕರ್ನಾಟಕದಲ್ಲಿ ಭಾಳ ಪಾಪ್ಯುಲರ್ ಆಗಿ ಇದಾಯಿತು. ಸೊ ಗಂಗಾಧರ್ ಅವ್ರಿಗೆ ಒಳ್ಳೆ ಹೆಸರು ಬಂದ್ಬಿಡ್ತು. ಚಿತ್ರ ಸ್ಟುಡಿಯೋ ಅಂದರೆ ರೂಪತಾರದಲ್ಲಿ ನಟರುಗಳದ್ದು ಪೋರ್ಟ್ರೇಟ್ ತೆಗಿತಾರೆ, ಆಮೇಲೆ ಮಿನಿಸ್ಟ್ರುಗಳದ್ದು ತೆಗಿತಾರೆ, ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ಇದು ಮಾಡ್ತಾರೆ. ಸಿದ್ಧಗಂಗೆ ಮಠದಲ್ಲಿ ಮಠ ಇದೆಯಲ್ಲ, ಅವ್ರದ್ದು ಕೂಡ ಪ್ರೋಗ್ರಾಮ್ಗಳೆಲ್ಲ ಜಾಸ್ತಿ ನಮ್ಮ ಇರ್ಬೋದು. ಅವರು ಲಿಂಗಾಯತರು, ಯಾರು ಗಂಗಾಧರ್ ಅವರು.
ಗಂಗಾಧರ್.
ಸೊ ಒಳ್ಳೆ ಹೆಸರು ಬಂತು ಅಲ್ಲಿ. ಒಳ್ಳೆ ಹೆಸರು ಬಂದಮೇಲೆ ಸೊ ನಾವು ಫೋಟೋಸ್ ತೆಗಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ಲೇಡೀಸ್ದೆಲ್ಲ ಹೆಣ್ಮಕ್ಳದು ಮದುವೆ ಫೋಟೋ ಇದೆ, ಅದು ಕೂಡ ಒಂದು ಪಾಪ್ಯುಲಾರಿಟಿ ಆಯಿತು. ಅದೆಲ್ಲ ಬರ್ತಾ ಬರ್ತಾ ಏನಾಯ್ತು ಅಂತ ಹೇಳಿದ್ರೆ, ನಿಮಗೆ ಫೋಟೋಸ್ ತೆಗೆದ್ಬಿಟ್ಟು ಈ ಅಕ್ಕಿ ಕಾಳು ಹಾಕ್ತಾರೆ ತಲೆ ಮೇಲೆ, ಅದು ಹಂಗೆ ಒಂಥರ ಈ ಬಿದ್ದಿರೋದು ಇರೋದು ಸ್ಟಿಲ್ಲಲ್ಲಿ. ನಾವೇನ್ ಮಾಡ್ತಿದ್ದು, ಅದನ್ನ ಭಾಳ ಎಕ್ಸ್ಪೋರ್ಟ್ ಆಗಿ ತೆಗಿತಿದ್ದು. ಕ್ಲೋಸ್ ಅಪ್, ವೈಡು, ಇಬ್ರು ಇರೋದು, ಒಬ್ಳೇ ಇರೋದು, ಕಾಂಪ್ಯಾಕ್ಟ್ ಇರೋದು, ಈ ಥರದ್ದೆಲ್ಲ ತೆಗೆದ್ಬಿಟ್ಟು ಏನ್ ಮಾಡ್ತಿದ್ದು, ಸಾಯಂಕಾಲ ಅವ್ರ ರಿಸೆಪ್ಷನ್ಗೆ ಈ ಫೋಟೋನ ಪ್ರಿಂಟ್ ಮಾಡ್ಬಿಟ್ಟು ಪ್ರೆಸೆಂಟೇಷನ್ ಕೊಡ್ತಿದ್ದು, ಚಿತ್ರ ಸ್ಟುಡಿಯೋಯಿಂದ ಇದು ಪ್ರೆಸೆಂಟೇಷನ್ ಅಂತೇಳಿ. ಅವ್ರೇನ್ ಮಾಡೋರು ಅಂತ ಹೇಳಿದ್ರೆ, ಅವಾಗ ಬಂದಿರೋ ಮೂವಿ ದುಡ್ಡೆಲ್ಲ ತೆಗೆದು ನಮ್ಗೆ ಏನ್ ಕೊಡ್ಬೇಕು ಇಮಿಡಿಯೇಟ್ ಆಗಿ ಪೇಮೆಂಟ್ ಮಾಡ್ಬಿಡೋರು. ನನಗೆ ಅದೊಂದು ಬಹಳ ಸಂತೋಷ ಆಗೋದು ಸ್ಟಾರ್ಟ್ ಆಗ್ಬಿಡ್ತು. ಏನಪ್ಪ ಇದು ಪೇಮೆಂಟ್ ಕೇಳ್ದಿದ್ರು ಪಾಪ ಈ ಫೋಟೋ ಕೊಟ್ಟು ನೋಡಿದ ತಕ್ಷಣ ಎಲ್ಲ ಎತ್ತಿ ಎತ್ತಿ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ನಾವು ಒಂಚೂರು ಕಲರಿಗೆ ಶಿಫ್ಟ್ ಆದವು. ಅದು ಕೂಡ ಒಂದು ರೋಲಿಫ್ಲೆಕ್ಸ್ ಕ್ಯಾಮ್ರಾ ಅಂತ ಹೇಳಿ, ಅದರಲ್ಲಿ ಒಂದು 18 ಫ್ರೇಮ್ ಪಿಕ್ಚರು, ಅದಕ್ಕೆ ಶಿಫ್ಟ್ ಆದ. ಆ ಕ್ಯಾಮ್ರಾ ತರಿಸಿದ್ರು. ಅದು ತರಿಸಿದ ಮೇಲೆ ಅವ್ರು ಹೇಳಿದ್ರು, ನೋಡೋ ಒಂದೊಂದು ಫ್ರೇಮು ಕೂಡ ಭಾಳ ಇಂಪಾರ್ಟೆಂಟ್ ಕಲರ್ ಇದು, ಕಾಸ್ಟ್ಲಿ ಕಣೋ, ಹಾಗೆ ಹೇಗೆ ಅಂತ ಹೇಳಿದ್ರು. ಆಯ್ತಣ್ಣ ಅಂತ ಹೇಳಿದ್ರು. ಆವಾಗ ಅದನ್ನು ಕಲರ್ನ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದು. ಇದು ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆವಾಗ GKVL ಅಂತೇಳಿ MG ರೋಡಲ್ಲಿತ್ತು. ಅವರೊಬ್ಬರೇ ಕಲರ್ ಪ್ರಿಂಟ್ ಆಗ್ತಿದ್ದಿದ್ದು ಬೆಂಗಳೂರಲ್ಲಿ. ಸರಿ, ನಾನು ಹೇಳ್ದೆ, ಅಣ್ಣ ನಾವು ಯಾಕೆ ಮಾಡಬಾರ್ದು ಇದನ್ನ ಅಂತ ಹೇಳ್ಬಿಟ್ರು. ಏಯ್ ಇದೇನೋ ಹುಡುಗಾಟ ಅನ್ಕೊಂಡಿದ್ದೇನೋ, ಇಲ್ಲ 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 ಅಂತ ಹೇಳ್ಬಿಟ್ಟು ಆವಾಗ ನಾನು ಡೆಸ್ಟ್ ಅನಲೈಸರ್ ಡಸ್ಟ್ ಅನಲೈಸರ್ ತರಿಸೋಣ, ಅದು ಭಾಳ ಫೇಮಸ್ ಕಲರಿಂಗ್ ಇದರಲ್ಲಿ, ಇವ್ರ ಹತ್ರ ಎಲ್ಲ ಇರೋದು ಅದೇನೆ, ಹಾಗೆ ಹೀಗೆ ಅಂತ ಹೇಳಿದ ತಕ್ಷಣ ಓಕೆ ಅಂತ ಹೇಳ್ಬಿಟ್ಟು ಅವಾಗ ಒಂಚೂರು ಕಾಸ್ಟ್ಲಿ ಇದು ಅದು ತರಿಸಿದ್ರು. ತರಿಸಿದ್ಮೇಲೆ ಪ್ರಿಂಟ್ ಮಾಡೋರು ಯಾರು, ಡೆವಲಪ್ ಮಾಡೋರು ಯಾರು ಅಂತ ಹೇಳಿದ್ರು. ನಾನು ಮಾಡ್ತೀನಿ ಅಣ್ಣ ಇದನ್ನ ಅಂತ ಹೇಳಿದೆ. ಏಯ್ ನಿನ್ಗೇನೋ ಗೊತ್ತಾಗಿದೆ, ಅಯ್ಯೋ ದೇವ್ರೆ ಏನಣ್ಣ ಇಷ್ಟೆಲ್ಲ ಮಾಡಿದ್ರೆ ಇದು ಮಾಡೋಕ್ಕಾಗೋದಿಲ್ವಾ, ಒಂದು ಸಾರಿ ನನಗೆ ಇದು ಮಾಡಿದ್ರೆ ಸಾಕು ಎಲ್ಲ ಕಲ್ತ್ಕೊಂಡ್ಬಿಡ್ತೀನಿ ನಾನು. ಆವಾಗ ನನಗೆ ಗೊತ್ತಿದ್ದ ಜೈದೇವ್ ಅಂತೇಳಿ ಒಬ್ಬ ಹುಡುಗ ಸ್ಟಿಲ್ ಫೋಟೋಗ್ರಾಫರ್, ಅವನು ಕಲರ್ ಪ್ರಿಂಟಲ್ಲಿ ಎಕ್ಸ್ಪರ್ಟ್. ಸೊ ಅವನ್ನ ಕೇಳಿದೆ, ಏನೋ ಒಂಚೂರು ಕಲರ್ ಪ್ರಿಂಟಿಂಗ್ ಹೇಳ್ಕೊಡು ಹಾಗೆ. ಏ ಅದೆಲ್ಲ ಈಸಿ ಬರಲ್ಲ ಅಂದರು. ಎಲ್ಲಿ ಕಲಿಬೇಕು ನೀನು ಹೇಳು, ಎಲ್ಲಿ ಕಲಿಸ್ಬೇಕು, ನಮ್ಮ ಸ್ಟುಡಿಯೋದಲ್ಲಿ ಆಗೋದಿಲ್ಲ. ಅವಾಗ ಅನುರಾಗ ಸ್ಟುಡಿಯೋ ಅಂತೇಳಿ ಇತ್ತು ಮೆಜೆಸ್ಟಿಕಲ್ಲಿ, ಅವ್ರ ಸ್ಟುಡಿಯೋದಲ್ಲಿ ಅವ್ನು ಕೆಲಸ ಮಾಡ್ತಾನೆ. ಚಿತ್ರ ಸ್ಟುಡಿಯೋದಲ್ಲಿ ಇದೆ ಕಣೋ, ನಾವು ತರಿಸಿದ್ದೀವಿ, ಅದನ್ನು ಮೌಂಟ್ ಮಾಡಿ ಹೆಂಗೆ ಇದು ಅನ್ನೋದು ಗೊತ್ತಾಗ್ತಾ ಇಲ್ಲ, ನೀನು ಒಂಚೂರು ಹೇಳ್ಕೊಡು ಅಂತ ಹೇಳಿದಾಗ ಅವ್ನು ಬಂದ್ಬಿಟ್ಟು ಎಲ್ಲ ಮೌಂಟ್ ಮಾಡಿ ಅದನ್ನೆಲ್ಲ ಕ್ಲೀನಾಗಿ ಇದು ಮಾಡಿಕೊಂಡು ಕಲರ್ ರೆಡಿ ಮಿಕ್ಸ್ ತೊಗೊಂಬಂದ. ಅವಾಗ ಫಸ್ಟು ಆ ರೆಡಿ ಮಿಕ್ಸ್ನಲ್ಲಿ ಮಾಡ್ಕೊಂಡು ತೋರಿಸ್ದ. ತೋರಿಸಿದ್ಮೇಲೆ ಫಸ್ಟ್ ರೀಲ್ ಮಾಡ್ದ ಅವನು. ಸೆಕೆಂಡ್ ರೀಲೇ ನನಗೆ ಬಿಟ್ಟ. ಕೆಟ್ಟೋದ್ರೂ ಪರವಾಗಿಲ್ಲ, ಒಂದು ಐದಾರು ಇದು ಏನು ಪೇಪರು ನೀನು ಮಾಡು ಅಂತ ಹೇಳ್ದ. ನಾನು ಹೇಳ್ದೆ ಒಂದು 10 ಮಾಡ್ತೀನಿ, 10ರಲ್ಲಿ ಏನು ಅನ್ನೋದು ನೋಡ್ಕೊಳ್ಳೋಣ ಹಾಗೆ ಹೇಗೆ ಅಂತ. 10 ಹಾಕಿದ ತಕ್ಷಣ 11ನೇದು ಅಂಡರ್ ಫ್ರೇಮ್. ಅಂಡರ್ ಫ್ರೇಮ್ ಬಂದಿದ ತಕ್ಷಣ ನಾನು ಅವನು ಕೇಳಿದೆ, ಇದು ಅಂಡರ್ ಫ್ರೇಮ್ ಹೆಂಗೋ ಅಂತೇಳಿ. ಏ ಅಂಡರ್ ಫ್ರೇಮ್ ಎಲ್ಲ ತೆಗೆದು ಬಿಸಾಕಲ್ಲ, ಅದನ್ನು ಹುಡ್ಕಕ್ಕೆ ಹೋಗ್ಬೇಡ ಅಂದ. ಅಲ್ಲ ಕಣೋ, ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಅಂದ. ಅದು ನಾನು ಮಾಡಿಲ್ಲ ಕಣೋ ಇದುವರೆಗೂ ಅಂದ. ಹಂಗಾರೆ ಒಂದು ಕೆಲಸ ಮಾಡೋಣ, ನಾವು ಮಾಡೋಣ, ಟ್ರೈ ಮಾಡೋಣ ಅಂಡರ್ ಫ್ರೇಮ್ ಏನಿರುತ್ತೆ ಅಂತೇಳಿ ಅಂತ ಹೇಳ್ಬಿಟ್ಟು ಒಂದು ಲೋ ಫಿಲ್ಟ್ರಲ್ಲಿ ಪ್ರಿಂಟ್ ಮಾಡಿದೆ ಅದನ್ನು. ಲೋ ಫಿಲ್ಟ್ರ್ ಅಂತ ಹೇಳಿದ್ರೆ ಈಗ 42, 32 ಈ ಥರದ ಗ್ರೇಡ್ ಹೋಗ್ತಾ ಇರ್ತದೆ. ಆ ಗ್ರೇಡ್ಗಳಲ್ಲಿ ಮೈನಸ್ ಮಾಡಿಬಿಟ್ಟೆ. ಮೈನಸ್ ಮಾಡಿಬಿಟ್ಟು ಒಂದೊಂದು ಎರಡೆರಡು ಇಟ್ಕೊಂಡು ಅದನ್ನು ಅಂಡರ್ ಇದನ್ನು ಪ್ರಿಂಟ್ ಮಾಡಿದೆ. ಅದು ಯಾವ ರೇಂಜಿಗೆ ಬಂತು ಅಂತ ಹೇಳಿದ್ರೆ, ಅಂಡ್ರ್ ಮಾಡಿದ್ದು ನನ್ನೊಂದು ರೆಗ್ಯುಲರ್ಗಿಂತ ಜೋರಾಗಿ ಬಂದ್ಬಿಡ್ತು. ಹಿಂಗೆ ಇದು ಅಂತ ಹೇಳ್ಬಿಟ್ಟು ಅವನಿಗೆ ಹೇಳ್ದೆ, ಈ ಥರ ಎಲ್ಲ ಝೀರೋ ಮಾಡಿದ್ದೀನಲ್ಲ ಅಂತೇಳಿ. ನನ್ನ ಮಗನೇ ಅವೆಲ್ಲ ಝೀರೋ ಮಾಡಬಾರ್ದಲ್ಲೇ ಅಂತ. ಇಲ್ಲಪ್ಪ ಮಾಡಿ ಹಾಕಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅದನ್ನು. ಭಾಳ ಅದ್ಭುತವಾಗಿ ಬಂದ್ಬಿಡ್ತು, ಚೆನ್ನಾಗಿ ಬಂದ್ಬಿಡ್ತು. ಸೊ ನನ್ನ ಮಗನೇ ಅಂಡ್ರು ನೆಗೆಟಿವ್ ಫೇಮಸ್ ಪ್ರಿಂಟರ್ ನೀನು, ಹಂಗೆ ಹಿಂಗೆ ಅಂತ ಹೇಳ್ದ. ಸರಿ, ಅವನ ಜೊತೆ ಕಲರ್ ಪ್ರಿಂಟಿಂಗ್ ಕಲ್ತ್ಕೊಂಡೆ. ಕಲ್ತ್ಕೊಂಡಾದ್ಮೇಲೆ ಸಿನಿಮಾ ಸ್ಟಿಲ್ಗೆ ಅಂತೇಳಿ ಹೋಗಕ್ಕೆ ಸ್ಟಾರ್ಟ್ ಮಾಡೋದು. 2 ಬಾಕ್ಸ್ ಕ್ಯಾಮ್ರಾ, 2 ಕ್ಯಾಮ್ರಾ, ರೋಲಿಫ್ಲೆಕ್ಸ್ ಒಂದು, ಯಶಿಕಾ ಒಂದು, ಒಂದರಲ್ಲಿ ಕಲರು ಒಂದರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟು, ಒಂದೇ ಪ್ಲೇಟಲ್ಲಿ ಇರೋದು, ಒಂದು ಫ್ರೇಮ್ ಥರ. ಅದರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಬರ್ತಾ ಇದ್ದೆ. ಬರ್ತಾ ಇರ್ಬೇಕಾದ್ರೆ ಈಗ ಕಲರ್ ಪ್ರಿಂಟಲ್ಲಿ
ವೈರ್ಡ ಸೈಮಲ್ಟೇನಿಯಸ್ ಕ್ಲಿಕ್ ಮಾಡ್ತಿದ್ದ, ಯಾವ್ದು ಸಪ್ರೇಟ್ ಕೈಯಲ್ಲಿ ಮಾಡ್ತಿದ್ದ?
ಇಲ್ಲ ಇಲ್ಲ, ಕ್ಲಿಕ್ ಕ್ಲಿಕ್ ಮಾಡ್ತಿದ್ದೆ ಅಷ್ಟೇ. ಅಲ್ಲೇನು ಮಾಡ್ತು ಅಂತ ಹೇಳಿದ್ರೆ ಫೋಟೋಸ್ ಎಲ್ಲ ತೆಗಿತಿದ್ದೆ. ತೆಗೆದಾದ್ಮೇಲೆ ಫೋಟೋ ಕಾರ್ಡ್ಸ್ ಅಂತೇಳಿ ಒಂದು ಮ್ಯಾಟ್ರ್ ಬಂದ್ಬಿಡ್ತು. ಈ ಫೋಟೋ ಕಾರ್ಡ್ಸ್ ಮ್ಯಾಟ್ರ್ ಬಂದಾಗ ಏನು ಮಾಡೋದು ಇದನ್ನ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಒಂದು ದಿವಸ ನೈಟು ಎದ್ದು ಕೂತ್ಕೊಂಡ್ಬಿಟ್ಟೆ. ಎದ್ದು ಕೂತ್ಕೊಂಡ್ಬಿಟ್ಟು ಸುವರ್ಣ ನೆಬ್ಬಿಸ್ದೆ. ಅವರೇ ಇದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರೋ, ಬಂದಂಗೆ ಬಂದಂಗೆ ಹೋಯ್ತಾ ಇರ್ಬೇಕಷ್ಟೇ, ನಾವು ಕ್ರಿಯೇಟ್ ಮಾಡ್ಕೊಳ್ಳೋದೆಲ್ಲ ಬೇಡ ಹಾಗೆ ಹೇಗೆ ಅಂದರು. ಸರಿ ಅಣ್ಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ನೆಕ್ಸ್ಟ್ ಡೇ ಗಂಗಾಧರ್ ಅವ್ರು ಬಂದರು, ಯಜಮಾನ್ರು. ಅಣ್ಣ ನನಗೆ ಈ ಥರ ಒಂದು ಅನ್ನಿಸ್ತಾ ಇದೆ, ಏನು ಮಾಡೋದಣ್ಣ ಅಂದೆ. ಅನ್ಸಿದ್ರೆ ಟ್ರೈ ಮಾಡೋ, ಏನು ತೊಂದರೆ ಇಲ್ಲ, ಒಂದೆರಡು ಸೀಟ್ ಪೇಪರ್ ಹೋದ್ರು ಹೋಗ್ಲಿ, ನೀನು ಟ್ರೈ ಮಾಡಿ ನೋಡು, ಕಲ್ತು ಆದ್ರೆ ಆಗುತ್ತೆ ಅಂತ. ಅವ್ರಿಗೆ ಏನು ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ, ಈ ನನ್ನ ಮಗ ಏನಾದ್ರು ಹೇಳಿದ್ರೆ ಅದನ್ನು ಸಕ್ಸಸ್ ಮಾಡ್ತಾನೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇತ್ತು. ಸರಿ, ನಾನು ಡಾರ್ಕ್ ರೂಮ್ಗೆ ಹೋದೆ. ಡಾರ್ಕ್ ರೂಮ್ಗೆ ಹೋದ್ರೆ ಆಚೆಗೆ ಬರಲಿಲ್ಲ ನಾನು. ಬೆಳಿಗ್ಗೆ ಹೋದವನು. ಇವರು ಏನೇ ನನ್ನ ಮಗ ಹೋದವನು ಒಳಗಡೆ ಟಾಪ್ ಮಾಡಿದ್ರು ಏನೋ ಅಂತ ಹೇಳಿದ್ರೆ, ಇಲ್ಲ ಅಣ್ಣ ಒಂಚೂರು ಟ್ರೈ ಮಾಡ್ತಾ ಇದ್ದೀನಿ ಹಾಗೆ ಹೇಗೆ ಅಂತ. ಲವ್ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೇಪರ್ ಎಲ್ಲ ಖಾಲಿ ಮಾಡ್ಬಿಟ್ಟಿಯೋ ಅಂದ್ರೆ, ಇಲ್ಲ ಅಣ್ಣ ಒಂದೇ ಪೇಪರ್ 2 ಸೀಟ್ ತೊಗೊಂಡಿದ್ದೀನಿ ಅಷ್ಟೇ, ಟ್ರೈ ಮಾಡ್ತಾ ಇದ್ದೀನಿ ಅಂತ. ಹೌದಾ ಸರಿ, ಊಟ ಏನು ಮಾಡ್ತೀಯಾ ಅಂತ ಹೇಳೋರು. ಸರಿ ಏನಾದರೂ ಸರಿ ಅಂದ್ರೆ ಇವರು ಸುವರ್ಣವ್ರು ಬಿರಿಯಾನಿ ತಂದು ಕೊಡ್ರಿ ಅಂತ. ಅವರು ಬ್ರಾಹ್ಮಣ ಲಿಂಗಾಯತರು, ನನಗೋಸ್ಕರ ಮಟನ್ ಹೋಟ್ಲಿಗೆ ಹೋಗಿ ಬಿರಿಯಾನಿ ಕಟ್ಸ್ಕೊಂಬಂದರು ಗಂಗಾಧರ್ ಅವರು.
ಗಂಗಾಧರ್.
ಆವಾಗ ನಾನು ಏನಣ್ಣ ಯಾಕಣ್ಣ ನೀವು ಹೋಗಕ್ಕೆ ಹೋದ್ರಿ ಅಂದರೆ, ಇಲ್ಲ ಒಬ್ಬ ಕೆಲಸಗಾರ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಸಹಾಯ ಮಾಡೋದ್ರೆ ಊಟ ತಿಂಡಿ ತಂದು ಕೊಡೋದ್ರಲ್ಲಿ ಏನು ತಪ್ಪೇನಿರೋದಿಲ್ಲ. ನೀನು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೀಯಾ? ನನಗೋಸ್ಕರ. ಇದೇನೋ ಸಕ್ಸಸ್ ಆದರೆ ನನಗೆ ಸಿನಿಮಾ ಎಲ್ಲ ಇದು ಕೂಡ ಫೋಟೋ ಕಾರ್ಡ್ಸು ನನಗೆ ಬರುತ್ತೆ ಆರ್ಡ್ರು ಅಂತೇಳಿ ಹೇಳಿದ್ರು ಅವರು. ಹೇಳಿದ್ಮೇಲೆ ನಾನು ಅದನ್ನು ಅವಾಗ ಅಷ್ಟು ತಲೆ ಕೆಡಿಸ್ಕೊಳಕ್ ಹೋಗಲಿಲ್ಲ. ಆಯ್ತಣ್ಣ ಅಂತ ಹೇಳ್ಬಿಟ್ಟೆ. ಅವ್ರು ಹೇಳಿದ ಮೇಲೆ ಆರ್ಡ್ರ್ ಬರುತ್ತೆ ನಮಗೆ ಎಲ್ಲ ಸಿನಿಮಾದೂ ಅಂದಾಗ, ಇದರಲ್ಲೇ ವೆರೈಟಿ ಮಾಡಿದ್ರೆ ಹೆಂಗಿರುತ್ತೆ, colour negative, black and white print. Print ಆಗ್ತಾ ಇದೆ. ಪ್ರಿಂಟ್ ಆಗ್ತಾ ಇರ್ಬೇಕಾದ್ರೆ ಡಬಲ್ ನೆಗೆಟಿವ್ ಮಾಡೋ ಇದು ಮಾಡಿದೆ. ಡಬಲ್ ಇದು ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಆಫ್ ಮಾಸ್ಕ್ ಪೇಪರ್ನ ಕವರ್ ಮಾಡ್ಬಿಡ್ತೀವಿ, ಇದು ಎಕ್ಸ್ಪೋಸ್ ಮಾಡೋದನ್ನ ಎಕ್ಸ್ಪೋಸ್ ಮಾಡ್ಬಿಡ್ತೀವಿ. ನೆಕ್ಸ್ಟ್ ಇನ್ನೊಂದು ಮಾಡ್ಬಿಟ್ಟು ಅದಕ್ಕೆ ಅರ್ಧ ಎಲ್ಲ ಈಸಲ್ ಬೋರ್ಡಲ್ಲೇ ಮಾಡಬೇಕು. ಈಸಲ್ ಬೋರ್ಡಲ್ಲೇ ಇಟ್ಕೊಂಡು ಮಾಡ್ತಾ ಇದ್ದೆ. ಮಾಡ್ತಾ ಇರ್ಬೇಕಾದ್ರೆ ಒಂದು ಗೆರೆ ಥರ ಬಂದ್ಬಿಟ್ರೆ ಹೆಂಗೆ ಇದು ಸರಿ ಹೋಗೋದಿಲ್ವೇ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಓಪನ್ ಮಾಡಿದ ತಕ್ಷಣನೇ ಒಂದು ಇದು ಪೇಪರಲ್ಲಿ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಗ್ಲಾಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಗ್ಲಾಸ್ ಮಾಡ್ತಾ ಇರ್ಬೇಕಾದ್ರೆ ಒಂಥರ ಮಿಕ್ಸ್ ಆಯಿತು. ಈ ನೀವು ಫೋಟೋ ಕಾರ್ಡ್ಸ್, ಹಳೆ ಫೋಟೋ ಕಾರ್ಡ್ಸ್ ನೋಡಿರ್ಬೋದು ನೀವು, ಆ ಪ್ರಿಂಟು ಒಂದು ಪೀಸ್ ಥರ ಇರೋದಿಲ್ಲ, ಗ್ಲಾಸ್ ಮಾಡಿ ಒಂಥರ ಮಿಕ್ಸ್ ಮಾಡಿಬಿಟ್ಟು ಇರೋದು. ಈ ಥರ ಮಾಡಿದೆ. ಮಾಡಿದ ತಕ್ಷಣ ಸೂಪರಾಗಿ ಬಂದ್ಬಿಡ್ತು. ಸೂಪರಾಗಿ ಬಂದಮೇಲೆ ಇದನ್ನ ಯೋಚನೆ ಮಾಡಿದೆ, ಇದರಲ್ಲಿ ನಾವು ಬೇರೆ ಬೇರೆ ಕಲರ್ ಮಾಡಿದ್ರೆ ಹೆಂಗೆ, ಒಂದು ಪೀಸ್ ಫುಲ್ ಅರ್ಧ ಒಂಥರ ಇರಲಿ, ಇನ್ನು 4 ಪೀಸು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟು, ಒಂದು ರೆಡ್ಡು, ಒಂದು ಎಲ್ಲೋ, ಒಂದು ಇದು ಕಲರ್ ಇದ್ರೆ ಹೆಂಗಿರುತ್ತೆ ಅಂತ ಬಿಟ್ಟು ಯೋಚನೆ ಮಾಡಿದೆ. ಆಮೇಲೆ 4 ಪೀಸ್ ಈಸಲ್ ಬೋರ್ಡ್ ನಂದು ಭಾಳ ಈಸಲ್ ಬೋರ್ಡಲ್ಲಿ ಮಾಸ್ಕ್ ಕಟಿಂಗ್ ಪೇಪರಲ್ಲಿ ನಾನು ಎಕ್ಸ್ಪೋರ್ಟ್, ತುಂಬ ಎಕ್ಸ್ಪೋರ್ಟ್. ಅಲ್ಲಿ ಕೂತ್ಕೊಂಡ್ಬಿಟ್ರೆ ನಾನು ಡಾರ್ಕ್ ರೂಮಲ್ಲಿ ಕೂತ್ಕೊಂಡ್ಬಿಟ್ರೆ, ಡಾರ್ಕ್ ರೂಮ್ ಹೆಂಗಿತ್ತು ಅಂತ ಹೇಳಿದ್ರೆ ಈ ಥರ ಒಂದು ಇಷ್ಟು ಇದು ಡಾರ್ಕ್ ರೂಮು, ಇಲ್ಲೊಂದು ಡೋರ್ ಇತ್ತು ಅಷ್ಟೇ. ಆ ಡೋರ್ ತೆಗೆದ್ರೆ ಮಾತ್ರನೇ ಬೆಳಕು ಗಾಳಿ ಎಲ್ಲ ಬರೋದು. ಇದು ಓಪನ್ ಸ್ಟುಡಿಯೋ ಒಳಗಡೆ, ಅದು ಸ್ಟುಡಿಯೋ ಇಲ್ಲಿ ಬರಬೇಕು. ನಾನು ಇದು ಚಿಲ್ಕ ಹಾಕ್ಬಿಟ್ಟು ಇದನ್ನು ಓಪನ್ ಮಾಡ್ಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಡ್ತಿದ್ದೆ. ಕೂತ್ಕೊಂಡ್ಬಿಟ್ಟು ಒಂದು ವೆರೈಟೀಸ್ ಪೇಪರ್ ಕಟಿಂಗ್ ಮಾಡ್ತಿದ್ದೆ. ಆವಾಗ ಒಂದ್ಸಾರಿ ಗಂಗಾಧರ್ ಅವ್ರು ಹೇಳಿದ್ರು, ಈ ಥರ ಕಟಿಂಗ್ ಎಲ್ಲ ಏನು ಬೇಡ ಕಣೋ, ಸ್ಟುಡಿಯೋಗಳಿಗೆ ಹೋದ್ರೆ ಫೋಟೋ ಸ್ಟುಡಿಯೋ ಇದಕ್ಕೂ ಆಯ್ತು ಅಂದರೆ ನಿನ್ಗೆ ಯಾವ್ಯಾವ ಥರ ಬೇಕಾ, ಆರ್ಟ್ಸ್ ಟೈಪ್ ಬೇಕಾ, ಕಟಿಂಗ್ ಪೇಪರ್ ಸಿಗುತ್ತೆ, ಯಾವ ಥರ ಬೇಕಾದ್ರೂ ಪೇಪರ್ ಸಿಗುತ್ತೆ ಅಂದರು. ಹೌದಾ ಅಂತ ಹೇಳ್ದೆ. ಒಂದು ಈ ಥರ ಕಟಿಂಗ್ಸ್ದು ಒಂದು 5-6 ತೊಗೊಂಬನ್ನಿ ಸರ್ ಅಂತ ಹೇಳಿದೆ. ಯಾಕೋ ಅಂದರು, ತೊಗೊಂಬನ್ನಿ ಸರ್ ಅಂತ. ತೊಗೊಂಬಂದ್ಮೇಲೆ ಒಂದು ವೆರೈಟಿ ವೆರೈಟಿಯಾಗಿ ಪ್ರಿಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಕಲರು, ಬ್ಲ್ಯಾಕ್ ಆ್ಯಂಡ್ ವೈಟು ಇದೆಲ್ಲ. ಸೊ ಇಲ್ಲೇನಾಗೋಯ್ತು, ಇದನ್ನೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಒಳ್ಳೆ ಇದಾಯಿತು. ಯಾವುದೇ ಸಿನಿಮಾ ಇದು ಬೇಕು, ಒಂದು ಫೋಟೋ ಕಳಿಸ್ಬೇಕು ಅಂದರು ನಮ್ಮ ಸ್ಟುಡಿಯೋಗೆ ಬರೋದು. ಇಲ್ಲಿ ಸ್ಟುಡಿಯೋ ಬರೋದು, ನಮ್ಮ ಹತ್ರ ಎಲ್ಲ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದು ಎಲ್ಲ ಮಾಡ್ಕೊಂಡಿದ್ದಾಗ ನಾನೇನು ಮಾಡಿದೆ, ಸರಿ ಇದೇ ಮಾಡ್ಕೊಂಡು ನಾವು ಒಬ್ಬರ ಹತ್ರನೇ ಕೆಲಸ ಮಾಡ್ಕೊಂಡಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ಟುಡಿಯೋ ಮಾಡಿದ್ರೆ ಹೆಂಗೆ ಅಂತ ಆಸೆ ಹುಟ್ಬಿಡ್ತು. ಆಸೆ ಹುಟ್ಟಿದ ಮೇಲೆ ನಾನೇನು ಮಾಡಿದೆ, ಒಂದು ಸ್ಟ್ಯಾಂಡ್ ತೊಗೊಂಬಂದೆ ಫಸ್ಟು ಸ್ಟ್ಯಾಂಡು. ನಮ್ಮ ಬಾಸ್ ನನಗೆ ಕೇಳಿದ್ರು, ಈ ನನ್ನ ಮಗನೇ ಸ್ಟ್ಯಾಂಡ್ ತೊಗೊಂಡು ಏನೋ ಮಾಡ್ತೀಯಲ್ಲೇ, ಕ್ಯಾಮ್ರಾ ತಾನೇನೋ ಇಂಪಾರ್ಟೆಂಟು ಅಂದ. ಇಲ್ಲ, ನಾವು ಫಸ್ಟ್ ಸ್ಟ್ಯಾಂಡ್ ಇರಲಿ, ಸ್ಟ್ಯಾಂಡ್ ಆಗಲಿ, ಅದ್ರ ಮೇಲೆ ಕ್ಯಾಮ್ರಾ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ರೋಲಿಫ್ಲೆಕ್ಸ್ ತುಮಕೂರಲ್ಲಿ ಒಂದು ಕ್ಯಾಮ್ರಾ ಇತ್ತು, ಅದು ಇವತ್ತಿಗೂ ನನ್ನ ಹತ್ರ ಇದೆ. ಆ ಕ್ಯಾಮ್ರಾ ಚೂರು ಸೈಡ್ ಕಟ್ ಆಗಿತ್ತು, ಅದಕ್ಕೆ ಇದೆಲ್ಲ ಮಾಡಿ ವೆಲ್ಡ್ ಮಾಡಿಸಿ ಅದನ್ನು ಇದು ಮಾಡ್ಬಿಟ್ಟು ಅದು ಕರೆಕ್ಟ್ ಮಾಡಿದ್ರು. ಆ ಕ್ಯಾಮ್ರಾನ ತರಕ್ಕೆ ಹೋದು ನಾನು ಸುವರ್ಣ ಇಬ್ರು. ಹೋದರೆ ನಮ್ಗೆ ಯಾಕೆ ತುಮಕೂರು ಅಷ್ಟು ಇದಿತ್ತು ಅಂದ್ರೆ, ಸಿದ್ಧಗಂಗೆ ಮಠಕ್ಕೆ ಇದು ಮಾಡ್ತಿದ್ವಲ್ಲ, ಫೋಟೋ ತೆಗಿಯಕ್ಕೆ ಹೋಗ್ತಿದ್ವಿ. ಅಲ್ಲಿ ಒಂದು ಸ್ಟುಡಿಯೋದಲ್ಲಿ ಆ ರೋಲಿಫ್ಲೆಕ್ಸ್ ಕ್ಯಾಮ್ರಾ ಪರ್ಚೇಸ್ ಮಾಡಿದ್ರು.
ಯಾರ ಹತ್ರ ಇದ್ದೀರಲ್ಲಿ?
ಅಲ್ಲೊಂದು ಸ್ಟುಡಿಯೋದಲ್ಲಿತ್ತು. 300 ರೂಪಾಯಿ ಅದು ಕ್ಯಾಮ್ರಾ ಸ್ಟುಡಿಯೋದಲ್ಲಿ. ಸುವರ್ಣ ಅವ್ರು ಕರ್ಕೊಂಡೋಗಿದ್ದು, ಯಾಕೆಂದ್ರೆ ಅವರು ಅಲ್ಲಿ ಸ್ಟುಡಿಯೋದಲ್ಲಿ ಫೋಟೋ ತೆಗಿಯಕ್ಕೆ ಬರ್ತಿದ್ರು ಸಿದ್ಧಗಂಗೆ ಮಠಕ್ಕೆ, ನಾವು ಇಲ್ಲಿಂದ ಹೋಗ್ತಿದ್ವಲ್ಲ. ಅವರು ಆ ಕ್ಯಾಮ್ರಾ ಕೊಟ್ಟರು, 300 ರೂಪಾಯಿ ಇದು ಕ್ಯಾಮ್ರಾ ರೇಟ್, ಅದು ಅದ್ರ ರೇಟು 300 ರೂಪಾಯಿ ಕೊಟ್ಬಿಟ್ಟು ತಗೊಂಬಂದ್ಮೇಲೆ ಆ ಸ್ಟ್ಯಾಂಡು, ಆ ಕ್ಯಾಮ್ರಾ, ಒಂದು ರೀಲ್ ಬ್ಲ್ಯಾಕ್ ಆ್ಯಂಡ್ ವೈಟು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಸುವರ್ಣವ್ರದ್ದು ಫೋಟೋ ತೆಗಿಯೋದು, ಅಲ್ಲಿದೆ ಫೋಟೋ ತೆಗಿಯೋದು, ರೋಡ್ ಕಾಟನ್ಪೇಟೆ ರೋಡ್ ತೆಗಿಯೋದು, ಇದನ್ನೆಲ್ಲ ಮಾಡ್ತಾಯಿದ್ದೆ. ಅದು ಡೆವಲಪ್ ಮಾಡ್ಬಿಟ್ಟು ಪ್ರಿಂಟ್ ಮಾಡ್ತಾಯಿದ್ದೆ. ಭಾಳ ಚೆನ್ನಾಗಿ ಬರ್ತಾಯಿತ್ತು, ಪರವಾಗಿಲ್ಲ. ಈ ರೋಲಿಫ್ಲೆಕ್ಸ್ ಕ್ಯಾಮ್ರಾ ಭಾಳ ಫೇಮಸ್ ಕ್ಯಾಮ್ರಾ. ಆವಾಗಿನ ಬಾಕ್ಸ್ ಕ್ಯಾಮ್ರಲ್ಲಿ ರೋಲಿಫ್ಲೆಕ್ಸ್ ನಂಬರ್ 1 ಕ್ಯಾಮ್ರಾ. ಅದಾದಮೇಲೆ ಯಶಿಕಾ ಅಂತೇಳಿ ಒಂದು ಕ್ಯಾಮ್ರಾ ತೊಗೊಂಡೆ. ಈ ಎರಡು ಕ್ಯಾಮ್ರಾ ಇಟ್ಕೊಂಡು ಸ್ಟಿಲ್ ಫೋಟೋಗ್ರಾಫರಾಗಿ ಪಿಕ್ಚರ್ಗಳಿಗೆ ಹೋಗೋ ಥರ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಸಿನಿಮಾ ನಮ್ಮದು ಬರ್ಗೂರು ರಾಮಚಂದ್ರಪ್ಪ ಅವ್ರದ್ದು ಸ್ಟಿಲ್ ಫೋಟೋಗ್ರಾಫರ್ ಆಗಿ. ಅಲ್ಲಿ ಬರ್ಗೂರು ರಾಮಚಂದ್ರಪ್ಪ ಅವರು ನನಗೊಂದು ಚಾನ್ಸ್ ಕೊಟ್ಟರು.
Chitraloka Chitraloka.